ನಮಸ್ಕಾರ ವೀಕ್ಷಕರೇ, ಸುದ್ದಿ ಸಾಗರದ ವೀಕ್ಷಕರಿಗೆ ಸ್ವಾಗತ. ನಾನು ಅದ್ವಿಕಾ. ಮೊಗವೀರ ಸಮುದಾಯದ ಇಂಜಿನಿಯರಿಂಗ್ ವೈದ್ಯಕೀಯ ವಿದ್ಯಾರ್ಥಿಗಳಿಗೆ ಇಪ್ಪತ್ತೈದು ಸಾವಿರ ಸಹಾಯಧನ ಜೈಸಿ ಕೋಟ್ಯಾನ್ ಘೋಷಣೆ. ಶಿವಮೊಗ್ಗ ಜಿಲ್ಲೆ ಸಾಗರ ತಾಲೂಕಿನ ಮೊಗವೀರ ಸಮುದಾಯದ ಇಂಜಿನಿಯರಿಂಗ್ ವೈದ್ಯಕೀಯ ವಿದ್ಯಾರ್ಥಿಗಳಿಗೆ ಇನ್ಮುಂದೆ ಪ್ರತಿ ವರ್ಷ ಇಪ್ಪತ್ತೈದು ಸಾವಿರ ಸಹಾಯಧನ ನೀಡಲಾಗುವುದು ಅಂತ ದಕ್ಷಿಣ ಕನ್ನಡ ಜಿಲ್ಲೆಯ ಮೊಗವೀರ ಮಹಾಜನ ಸಂಘದ ಅಧ್ಯಕ್ಷ ಜೈಸಿ ಕೋಟ್ಯಾನ್ ಹೇಳಿದ್ದಾರೆ. ಇಂದು ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕು ಮೊಗವೀರ ಮಹಾಜನ ಸಂಘದ ವಾರ್ಷಿಕ ಮಹಾಸಭೆಯಲ್ಲಿ ಭಾಗಿಯಾಗಿ ಮಾತನಾಡಿದಂತಹ ಅವರು, ಮೊಗವೀರ ಸಮುದಾಯದ ವಿದ್ಯಾರ್ಥಿಗಳ ಸಾಧನೆ ಕಂಡು ಸಂತಸವಾಗಿದೆ ಎಂದಿದ್ದಾರೆ. ಇದೇ ಸಂದರ್ಭದಲ್ಲಿ ಇನ್ಮುಂದೆ ಮೊಗವೀರ ಸಮುದಾಯದ ಇಂಜಿನಿಯರಿಂಗ್ ಮೆಡಿಕಲ್ ವ್ಯಾಸಂಗಕ್ಕೆ ಸೇರುವಂತಹ ಓರ್ವ ಉತ್ತಮ ಅಂಕ ಪಡೆದಂತಹ ವಿದ್ಯಾರ್ಥಿಗಳಿಗೆ ಪ್ರತಿ ವರ್ಷ ರು ಇಪ್ಪತ್ತೈದು ಸಾವಿರ ಸಹಾಯಧನ ನೀಡಲಾಗುವುದು ಎಂಬುದಾಗಿ ಘೋಷಿಸಿದರು. ಮೊಗವೀರ ಸಮಾಜದ ವಿದ್ಯಾರ್ಥಿಗಳು ಮತ್ತಷ್ಟು ಸಾಧನೆ ಮಾಡಬೇಕು, ಸಮುದಾಯಕ್ಕೆ ಕೀರ್ತಿ ತರುವಂತಹ ಕೆಲಸ ಮಾಡಬೇಕು. ಈ ಕೆಲಸ ಮುಂದೆ ಆಗಲಿ. ಸಾಗರ ತಾಲೂಕು ಮೊಗವೀರ ಮಹಾಸಭಾ ಮತ್ತಷ್ಟು ಜನಪರ ಕೆಲಸ ಮಾಡುವಂತೆ ಆಗಲಿ ಎಂದರು.
ನಮ್ಮ ಬಂಧುಗಳು ಎಲ್ಲರಿಗೂ ಸಮಾಜದ ದೊಡ್ಡ ಕಡೆಯ ವ್ಯಕ್ತಿಯು ಸಮಾಜದಲ್ಲಿ ಸಿಗುವಂತ ಎಲ್ಲ ಸೌಲಭ್ಯ ಸಿಗಬೇಕು, ಶಿಕ್ಷಣ ಮತ್ತು ಆರೋಗ್ಯಕ್ಕೆ ಹೆಚ್ಚಿನ ಒಂದು ಉತ್ತೇಜನ ಕೊಡಬೇಕಂತೇಳಿ ನಮ್ಮ ಮಾರ್ಗದರ್ಶಕರಾದ ಡಾಕ್ಟರ್ ಜಿ ಶಂಕರ್ ಅವರ ಒಂದು ಕನಸು ಖಂಡಿತ ಅದು ಇಂದು ನೆರವೇರಿದಂತೇಳಿ ನಾನು ಹೇಳ ಬಯಸ್ತೇನೆ. ಯಾಕಂದರೆ ಇಂದು ಸಾಗರ ತಾಲೂಕಿನ ಎಲ್ಲ ಮಕ್ಕಳು ವಿದ್ಯಾವಂತರಾಗುವ ಒಂದು ಮುನ್ನೆಚ್ಚರಿಕೆ ಇದ್ದಾರೆ. ಯಾಕಂದರೆ ಈ ವರ್ಷ ಇಬ್ಬರು ಸಾಹಸಮಯಿ ಗುರುಗಳಿಂದ ನಮ್ಮ ಮಕ್ಕಳಿಗೆ ವಿದ್ಯಾಭ್ಯಾಸವನ್ನು ಮಾಡಿ ಇವತ್ತು ಖಂಡಿತ ನಾವು ತುಂಬಾ ಸಂತೋಷ ಪಡಬೇಕಾಗ್ತದೆ. ಯಾಕಂದರೆ ಈ ಒಂದು ಸಭಾಂಗಣದಲ್ಲಿ ಪಿ ಯು ಸಿಯಲ್ಲಿ ಅತ್ಯಧಿಕ ಅಂಕಗಳನ್ನು ಗಳಿಸಿ ಹಾಗೂ ಎಸ್ ಎಸ್ ಸಿಯಲ್ಲಿ ಅತ್ಯಂತ ಹೆಚ್ಚಿನ ಅಂಕಗಳನ್ನು ಗಳಿಸಿದಂಥ ವಿದ್ಯಾರ್ಥಿಗಳನ್ನು ಇವತ್ತು ಸನ್ಮಾನ ಮಾಡಿದ್ದಾರೆ. ಖಂಡಿತ ಈ ಒಂದು ಎಲ್ಲ ಸಾಗರ ತಾಲೂಕಿನ ಆಡಳಿತ ಸಮಿತಿಯ ಸದಸ್ಯರ ಒಂದು ಧ್ಯೇಯ ಹಾಗೂ ಅವರ ಮನಸ್ಸು ಹೇಗಿದೆ ಅಂತೇಳಿ ನೀವು ಎಲ್ಲರೂ ಮಕ್ಕಳು ಈಗ ತಾವು ಎಣಿಸ್ಕೊಳ್ಬೋದು. ಯಾಕಂದ್ರೆ ತಾವು ವಿದ್ಯಾಭ್ಯಾಸ ಮಾಡುವಂತಹ ಪುಸ್ತಕವನ್ನು ಏನಾದ್ರು ನಿಮಗೆ ಕೊಡ್ತಾ ಇದ್ದಾರ, ಅದರಲ್ಲಿ ನಮ್ಮ ಸಮಾಜದ ಹೆಗ್ಗುರುತಾದ ಈ ಒಂದು ಸಮಾಜದ ಭವ್ಯವಾದ ಮಂದಿರ ಹಾಗೂ ನಮ್ಮ ಮಾರ್ಗದರ್ಶಕರು ಎಲ್ಲ ಕಾರ್ಯಕ್ರಮಗಳ ರೂವಾರಿಗಳಾದ ನಾಡೋಜ ಜಿ ಶಂಕರ್ ಅವರ ಒಂದು ಭಾವಚಿತ್ರದೊಂದಿಗೆ ಅವರ ನುಡಿ ನಮನಗಳನ್ನು ಖಂಡಿತ ಹಾಕಿದ್ದಾರೆ. ಮಕ್ಕಳೇ, ಖಂಡಿತ ನೀವೆಲ್ಲ ಈ ಸಮಾಜದ ಕಿರು ಕಾಣಿಕೆಯನ್ನು ಪಡ್ಕೊಂಡು ಮುಂದಿನ ದಿನಗಳಲ್ಲಿ ತಮ್ಮಿಂದ ಈ ಸಮಾಜಕ್ಕೆ ಏನೆಲ್ಲ ಸಹಾಯವನ್ನು ಕೊಡಬಹುದು ಅಂತೇಳಿ ತಾವು ಯೋಚಿಸಬೇಕಂತ ಹೇಳಿ ಬಯಸ್ತೇನೆ. ಹಾಗೂ ಈಗಾಗಲೇ ನಾನು ಅಧ್ಯಕ್ಷರ ಹತ್ರ ಮಾತಾಡಿದ್ದೇನೆ. ಈ ಸಾಗರ ತಾಲೂಕಿನಲ್ಲಿ ಇಂಜಿನಿಯರಿಂಗ್ ಹಾಗೂ ಮೆಡಿಕಲ್ ಬರೆಯುವ ವಿದ್ಯಾರ್ಥಿಗಳು ಯಾರಾದರೂ ಇದ್ದರೆ ಈ ಸಾಗರ ತಾಲೂಕು ನಮ್ಮ ಸಂಘದಿಂದ ಪ್ರತಿ ವರ್ಷ ಅವರಿಗೆ ಇಪ್ಪತ್ತೈದು ಸಾವಿರ ರೂಪಾಯಿಯನ್ನು ತಾವು ಕೊಡಬೇಕಂತೇಳಿ ನಾನು ಬಯಸ್ತೇನೆ. ಯಾಕಂದ್ರೆ ಈಗಾಗಲೇ ನಮ್ಮ ನಾಡೋಜ ಡಾಕ್ಟರ್ ಜಿ ಶಂಕರ್ ಅವರು ಮಕ್ಕಳ ಒಂದು ವಿದ್ಯಾಭ್ಯಾಸಕ್ಕೋಸ್ಕರ.
ಈ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದಂತಹ ಹಿರಿಯ ಕಾಂಗ್ರೆಸ್ ಮುಖಂಡ ಮಾಜಿ ಸ್ಪೀಕರ್ ಕಾಗೋಡು ತಿಮ್ಮಪ್ಪ ಮಾತನಾಡಿ, ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರುವುದು ಸಂತಸದ ಸಂಗತಿಯಾಗಿದೆ ಎಂದರು. ಇಂತಹ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರುವುದು ಹೆಮ್ಮೆಯ ವಿಚಾರವಾಗಿದೆ. ಮೊಗವೀರ ಸಮಾಜ ಮತ್ತಷ್ಟು ಉತ್ತಮ ಕಾರ್ಯಗಳನ್ನ ಮಾಡಲಿ ಅಂತ ಆಶಿಸಿದ್ರು. ಉಡುಪಿಯ ಮೊಗವೀರ ಯುವ ಸಂಘಟನೆಯ ಜಯಂತ್ ಅಮೀನ್ ಕೋಡಿ ಅವರು ಮಾತನಾಡಿ, ಸಮುದಾಯದ ವಿದ್ಯಾರ್ಥಿಗಳು ಉತ್ತಮ ಸಾಧನೆ ಮಾಡಬೇಕು. ಮೊಗವೀರ ಸಮುದಾಯದ ವಿದ್ಯಾರ್ಥಿಗಳು ಮತ್ತಷ್ಟು ಸಾಧನೆ ಮಾಡಬೇಕು. ಉತ್ತಮ ಸಾಧನೆಯ ಮೂಲಕ ಸಮಾಜಕ್ಕೆ, ಪೋಷಕರಿಗೆ ಹೆಸರು ತರುವಂತಹ ಕೆಲಸ ಮಾಡಲಿ ಎಂದರು.
ನಾವು ಹದಿನಾರು ವರ್ಷ ನಿಮ್ಮ ಮನೆ ಬಾಗಿಲಿಗೆ ಫಾರಮನ್ನು ತಂದುಕೊಡುವಂತ ವ್ಯವಸ್ಥೆ ನಾವು ಮಾಡಿದ್ವಿ. ಇನ್ನು ಮುಂದೆ ಮುಂದಿನ ವರ್ಷದಿಂದ ಮೇ ತಿಂಗಳು ಸಂಪೂರ್ಣ ಒಂದು ತಿಂಗಳು ಅವಕಾಶ ನಿಮಗಿರುತ್ತೆ. ಫಾರಂ ಆಫೀಸಲ್ಲೇ ದೊರೆಯುತ್ತೆ. ನಿಮ್ಮ ಶಾಲಾ ಕ್ರೋಢೀಕರಣವನ್ನು ಲಗತ್ತಿಸಿ ದಯಮಾಡಿ ನೀವೇ ಆಫೀಸಿಗೆ ಕೊಡತಕ್ಕದ್ದು. ಯಾಕೆ ಹೇಳ್ತೀನಿ ಅಂತ ಹೇಳಿದ್ರೆ, ಹದಿನಾರು ವರ್ಷ ನಾವು ಸಮಾಜ ಬಾಂಧವರು, ಸಮಾಜ ಪದಾಧಿಕಾರಿಗಳು, ನಿಮ್ಮ ಮನೆ ಬಾಗಿಲು ನಾವು ಸೈಕಲ್ ಹೊಡೆದಿದ್ದೀವಿ. ಇನ್ನೂ ಸೈಕಲ್ ಹೊಡೆದ್ರೆ ಅರ್ಥ ಇಲ್ಲ. ಯಾಕಂತ ಹೇಳಿದ್ರೆ, ಇಷ್ಟೊಂದು ದೊಡ್ಡ ಬಿಲ್ಡಿಂಗ್ ನಾವು ನಿಲ್ಲಿಸಿದೀವಿ ಅಂತ ಹೇಳಿದ್ರೆ ನಮ್ಮ ಸಮಾಜ ತಂದಿರ್ಬೋದು. ನೀವು ಅರ್ಥ ಮಾಡ್ಕೋಬೇಕು. ವರ್ಷಕ್ಕೆ ಒಂದು ಸಾರಿ ಬಂದು ಬರೀ ಸ್ಕಾಲರ್ಶಿಪ್, ನೋಟ್ಬುಕ್ ತಗೊಂಡು ಹೋದ್ರಲ್ಲಿ ಅರ್ಥ ಇಲ್ಲ. ನೀವು ಕೂಡ ಸಮಾಜದ ಬಗ್ಗೆ, ಸಮಾಜದ ಒಳಿತಿಗಾಗಿ, ಸಮಾಜಕ್ಕೋಸ್ಕರ ಇಬ್ಬರು ಕೂಡ ಕೆಲವೊಂದು ಕಾಣಿಕೆಗಳು, ಸಣ್ಣ ಸಣ್ಣ ಕಾಣಿಕೆಗಳು ಕೊಡಿ ನೀವು. ಕೆಲವೊಂದು ಕಡೆಗೆ ನಮ್ಮನೆ ಬರಲಿಲ್ಲ, ನಮ್ಮನೆ ಫಾರಂ ಮುಟ್ಟಿಸ್ಲಿಲ್ಲ, ಇದೇ ವರ್ಷ ಇಡೀ ಮಾಡ್ತಾರೆ, ಅದೇ ಕೆಲಸ ಅಲ್ಲ. ನಮ್ಮ ವಯಸ್ಸಾಗಿದೆ, ಹದಿನಾರು ವರ್ಷದಿಂದ ನಾವು ಮಾಡ್ತಾನೆ ಇದೀವಿ.
ಪಿಯುಸಿಯಲ್ಲಿ ಅತಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಸನ್ಮಾನ. ಇದೇ ಸಂದರ್ಭದಲ್ಲಿ ಪಿಯುಸಿಯಲ್ಲಿ ಹೆಚ್ಚು ಅಂಕ ಪಡೆದ ಮೊಗವೀರ ಸಮುದಾಯದ H R Deepika, H N Shyamala, S Namana H B ರವರಿಗೆ ಶಾಲು ಹೊದಿಸಿ ನೆನಪಿನ ಕಾಣಿಕೆ ನೀಡಿ ಸನ್ಮಾನಿಸಲಾಯಿತು. ಎಸ್ಎಲ್ಸಿಯಲ್ಲಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳಿಗೂ ಸನ್ಮಾನ. ಇನ್ನು ಎಸ್ಎಲ್ಸಿಯ ಪರೀಕ್ಷೆಯಲ್ಲಿ ಅತಿ ಹೆಚ್ಚು ಅಂಕ ಪಡೆದಂತಹ ಮೊಗವೀರ ಸಮಾಜದ Surat C, Pallavi R, Raghavi, Srishti H Mogaveera, Shubha R, Varshini, Nikhita R, Samitha N ಹಾಗೂ ನಮಿತಾ ಎಂಕೆ ರವರಿಗೆ ಸನ್ಮಾನಿಸಲಾಯಿತು. ಇದು ಅಲ್ಲದೆ ಮೊಗವೀರ ಸಮುದಾಯದ ಇನ್ನು ಅನೇಕ ಸಾಧಕರಿಗೆ ಸಾಗರ ತಾಲೂಕು ಮೊಗವೀರ ಮಹಾಸಭಾದಿಂದ ಸನ್ಮಾನಿಸಿ ಪ್ರೋತ್ಸಾಹಿಸಲಾಯಿತು. ಈ ಸಂದರ್ಭದಲ್ಲಿ ಮೊಗವೀರ ಸಂಘದ ಅಧ್ಯಕ್ಷರಾದ Nagaraj Bilagunji, Vasudev Chandranna, Padavagudu G Krishnappa, B G Krishna, Dinesh S N Nagar ಇನ್ನು ಪ್ರಮುಖರು ಹಾಜರಿದ್ದರು. ರಾಜು ಕಲ್ಕಪ್ಪ ಜೊತೆಗೆ ಉಮೇಶ್ ಮೊಗವೀರ, ಸುದ್ದಿ ಸಾಗರ. ಇದಾಗಿತ್ತು ಇವತ್ತಿನ ಸುದ್ದಿ ಸಾಗರ ನ್ಯೂಸ್. ನಮಸ್ತೆ.